ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಒಬ್ರು ಕಮೆಂಟ್ ಮಾಡಿದ್ರು, ಹಳೆ ಕಮೆಂಟ್ ಆಗಿದೆ. ಆ ಕಮೆಂಟ್ನ ವಿಷಯ ಈ ರೀತಿಯಾಗಿದೆ: ನಾನು ಮನೆಯಲ್ಲಿ ಹಗಲು ಕುಳಿತಿದ್ರು ನಿಂತಿದ್ರು ನನಗೆ ದೃಶ್ಯಗಳು ಕಾಣಿಸ್ತಾವೆ, ಹಾವಿನ ದೃಶ್ಯಗಳು ಕಾಣಿಸ್ತಾವೆ, ಪ್ರಾಣಿ ಪಕ್ಷಿಗಳ ದೃಶ್ಯಗಳು ಕಾಣಿಸ್ತಾವೆ. ಈ ರೀತಿಯಾಗಿ ಕಾಣಿಸೋದು ಯಾಕೆ? ಮತ್ತು ನನಗೆ ಜೀವನದಲ್ಲಿ ಉದ್ಧಾರ ಇಲ್ಲ, ಯಶಸ್ಸಿಲ್ಲ, ಕೇವಲ ಹಾನಿಯೇ ಆಗ್ತಾ ಇರುತ್ತೆ. ಈ ಒಂದು ಕಾಣಿಸೋದಕ್ಕೂ ಹಾವು, ಪ್ರಾಣಿ, ಪಕ್ಷಿ ಇತ್ಯಾದಿ ಆತ್ಮಗಳ ದೃಶ್ಯಗಳು ಕಾಣಿಸೋದಕ್ಕೂ ಜೀವನದಲ್ಲಿ ನನಗೆ ಯಶಸ್ಸು ಇಲ್ಲದೆ ಇರೋದಕ್ಕೂ ಕಾರಣವೇನು? ಇದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳಿ, ನನ್ನ ಸಮಸ್ಯೆಗೆ ಪರಿಹಾರ ತಿಳಿಸಿ ಅಂತ ಹೇಳಿ ಕಮೆಂಟ್ ಮಾಡಿ. ಈ ಒಂದು ಸಮಸ್ಯೆ ಆಧಾರವಾಗಿ ವಿಷಯಗಳು ಈ ವಿಡಿಯೋದಲ್ಲಿ ಪ್ರಸ್ತುತ ಇದೆ. ಈಗ ಮನುಷ್ಯನಿಗೆ ಕನಸಿನಲ್ಲಿ ದೃಶ್ಯಗಳು ಕಾಣಿಸ್ತಕ್ಕಂಥದ್ದು ಹಲವು ಸಮಯದಲ್ಲಿ. ಒಂದು ಪಿತೃಗಳು ದರ್ಶನವನ್ನ ಕೊಡ್ತಕ್ಕಂಥದ್ದು ಅಥವಾ ಪಿತೃಗಳು ಸಮಸ್ಯೆಗಳಲ್ಲಿ ಇರ್ತಕ್ಕಂಥದ್ದು ಕಂಡು ಬರುತ್ತೆ. ಎರಡನೇದಾಗಿ ಪೂರ್ವಜನ್ಮದ ದೃಶ್ಯಾವಳಿಗಳು ಅಥವಾ ಪೂರ್ವಜನ್ಮದ ನೆನಪುಗಳು ಜೀವಕ್ಕೆ ಆದಂಥ ಸಂದರ್ಭದಲ್ಲಿ ಸ್ವಪ್ನಗಳು ಕಾಣಿಸುತ್ತೆ. ಮೂರನೇದಾಗಿ ಆತ್ಮದ ಹಾವಳಿಗಳು ಆಗಿದ್ದಂತಹ ಪಕ್ಷದಲ್ಲಿ ಸುತ್ತಮುತ್ತ ಯಾವುದೋ ಕಾರಣಕ್ಕೆ, ಮನೆಯಲ್ಲಿರ್ಬೋದು, ಹೊರಗಡೆ ಇರ್ಬೋದು, ಯಾವುದೋ ಕಾರಣಕ್ಕೆ ಆ ಮನುಷ್ಯನ ಸಂಪರ್ಕಕ್ಕೆ ಬಂದಂತಹ ಸಂದರ್ಭದಲ್ಲಿ ಸ್ವಪ್ನಗಳು ಕಾಣಿಸ್ತಾ. ಮಿಕ್ಕಂತೆ ಸಕಾರಾತ್ಮಕ ಆತ್ಮಗಳ ಸಂಪರ್ಕವಾದಾಗಲೂ ಕೂಡ ಶುಭ ಸೂಚನೆಗಳು, ಮಾರ್ಗದರ್ಶನ ಎಂಬತಕ್ಕಂಥ ಸಂದರ್ಭದಲ್ಲಿ ಸ್ವಪ್ನಗಳು ಕಂಡು ಬರ್ತಾ. ಆ ಜೀವಕ್ಕೆ ದೇವರ ದರ್ಶನ, ದೇಗುಲ ದರ್ಶನ ಇತ್ಯಾದಿ ಆಗ್ಬೇಕು, ಭಗವಂತನ ಅನುಗ್ರಹ ಕೃಪೆ ಆಗತ್ತೆ, ಆಗ್ತಾ ಇರುತ್ತೆ, ಆಗಿರುತ್ತೆ ಅಂತಕ್ಕಂಥ ಸಂದರ್ಭದಲ್ಲೂ ಕೂಡ ಭಗವಂತನಿಗೆ ಸಂಬಂಧಪಟ್ಟಂತ ದೇವಸ್ಥಾನ ದೃಶ್ಯ ಮಾಧ್ಯಮ ಸ್ವಪ್ನದಲ್ಲಿ ಕಂಡು ಬರ್ತದೆ. ನಂತರದಲ್ಲಿ ಆತ್ಮಗಳು ಆ ದೇಹವನ್ನ ಪ್ರವೇಶಿಸಿ ಆ ಜೀವಕ್ಕೆ ಮೋಸ ಮಾಡಲು, ಆ ಜೀವವನ್ನ ಹಿಡಿತದಲ್ಲಿ ಇಟ್ಕೊಳ್ಳಲು ಮತ್ತು ಆ ಒಬ್ಬ ಮನುಷ್ಯನನ್ನ ಸದಾ ಕಾಲ ಅವಸರದಲ್ಲಿ ಇಟ್ಟುಕೊಳ್ಳುವ ಕಾರಣಕ್ಕೆ ಏನ್ ಮಾಡ್ತಾವೆ, ಆ ಸಂದರ್ಭದಲ್ಲಿ ಅಗತ್ಯವಿಲ್ಲದ, ಪರಿಣಾಮವೇ ಇಲ್ಲದ, ಪ್ರಯೋಜನವಿಲ್ಲದ, ಸಂಬಂಧವೇ ಇಲ್ಲದ, ಆ ಒಂದು ಸ್ವಪ್ನಗಳಿಗೆ ಅರ್ಥವೇ ಇಲ್ಲದಂತಹ ಸ್ವಪ್ನಗಳು ಬೀಳ್ತಾವೆ. ಇದೆಲ್ಲ ಸ್ವಪ್ನಗಳು ಆಗ್ತಕ್ಕಂಥದ್ದು ಅಥವಾ ಸ್ವಪ್ನಗಳು ಬರ್ತಕ್ಕಂಥದ್ದು. ಆದ್ರೆ ಸ್ವಪ್ನದಲ್ಲಿ ದೃಶ್ಯಗಳನ್ನ ಕಂಡ್ರೆ, ಆತ್ಮಗಳನ್ನ ಕಂಡ್ರೆ ಅದಕ್ಕೇನೋ ಒಂದು ಅರ್ಥ ಇದೆ, ಒಳ್ಳೇದು ಕೆಟ್ಟದ್ದು ಏನೋ ಒಂದು ಆಗ್ತಾ ಇದೆ ಅಂತ ಅನ್ಕೋತೇವೆ.
ಆದ್ರೆ ಮನುಷ್ಯ ಸ್ವಯಂ ಎಚ್ಚರ ಇರ್ತಕ್ಕಂಥದ್ದು, ಈ ಎಚ್ಚರ ಇರ್ತಕ್ಕಂಥ ಸಂದರ್ಭದಲ್ಲಿ ಹಾವುಗಳು ಕಾಣಿಸ್ಕೊಳ್ಳೋದು, ಹಾವುಗಳು ಅಂತಂದ್ರೆ ಅವು ರಿಯಲ್ ಆಗಿ ಬಂದು ಹೀಗೆ ಕಾಣಿಸ್ಕೊಳ್ಳೋದು, ಮಾಯವಾಗೋದು ಅಲ್ಲ. ಬದಲಿಗೆ ಅವರಿಗೆ ದೃಶ್ಯ ಕಾಣಿಸು ಸ್ವಪ್ನದ ರೀತಿಯಾಗಿ, ಈ ಗೋಡೆ ಮೇಲಿದೆ ಅಂತಾನೋ ನೆಲದ ಮೇಲಿದೆ ಅಂತಾನೋ ಹರಿದಾಡ್ಕೊಂಡು ಹೋಗ್ತಾ ಇದೆ ಅಂತ ಅನ್ಕೊಂಡು, ಯಾವುದೊಂದು ಪಕ್ಷಿಗಳು ಬಂತು ಅಂತ, ಪ್ರಾಣಿ ಬಂತು ಅಂತಾನು, ಹೇಗೋ ಅವರಿಗೆ ಎಚ್ಚರ ಇದ್ದಾಗ್ಲೇನೆ ಒಂದ್ ರೀತಿಯಾಗಿ ಭಾಸವಾಗ್ತಕ್ಕಂಥದ್ದು. ಇಲ್ಲೇನೋ ಇತ್ತು ಹೋಯ್ತು, ಇಲ್ಲೇನೋ ಇತ್ತು ಹೋಯ್ತು, ಅಥವಾ ಇಲ್ಲೇನೋ ಇದೆ, ಇಲ್ಲ ಹಾವು ಹಿಂಬಾಲಿಸ್ತಾ ಇದೆ, ಇಲ್ಲ ಹಾವು ಬಂತು, ಈ ರೀತಿಯಾಗಿ. ಅನ್ಯ ಪ್ರಾಣಿಗಳಾದ್ರೆ ಅಷ್ಟೊಂದು ಭಯ ಪಡೋದಿಲ್ಲ, ಹಾವಾದ್ರೆ ಸಾಮಾನ್ಯವಾಗಿ ಮನುಷ್ಯನಿಗೆ ಭಯ ಆಗೇ ಆಗತ್ತೆ. ಈಗ ಮನುಷ್ಯನಿಗೆ ಎಚ್ಚರ ಇದ್ದಾಗ ಒಂದು ಸ್ವಪ್ನದ ರೀತಿಯಾಗಿ ಸುಳುವಿನ ರೀತಿಯಾಗಿ ಕಾಣಿಸುತ್ತೆ ಅಂದ್ರೆ ಅದರ ಹಿಂದೆ ಖಂಡಿತ ಕಾರಣಗಳಿವೆ. ಈ ರೀತಿಯಾಗಿ ದೃಶ್ಯ ಮಾಧ್ಯಮಗಳು ಕಾಣ್ಬೇಕಂದ್ರೆ ವಿಶೇಷವಾಗಿ ಗಮನಿಸಿ, ಅವು ಹೆಣ್ಮಕ್ಳಾಗಿರ್ಬೋದು, ಗಂಡ್ಮಕ್ಳಾಗಿರ್ಬೋದು, ವಿದ್ಯಾವಂತರಾಗಿರ್ಬೋದು, ಅವಿದ್ಯಾವಂತರಾಗಿರ್ಬೋದು, ಬಡವರು, ಶ್ರೀಮಂತರ, ಯಾರಾದಂತಹ ಪಕ್ಷದಲ್ಲೂ ಕೂಡ ಆ ಮಗು ಏನು ಆ ಮನೆಯಲ್ಲಿ ಹುಟ್ಟಿರುತ್ತೆ, ಮಕ್ಳೇನು ಹುಟ್ಟಿರ್ತಾರೆ ಅಥವಾ ದೊಡ್ಡವರಾಗಿರ್ತಾರೆ, 10 ವರ್ಷ, 20 ವರ್ಷ, 30 ವರ್ಷ, 40 ವರ್ಷ, 50 ವರ್ಷ ಈಗೆಲ್ಲ ಆಗಿರ್ಬೋದು, ಅವ್ರಿಗೂ ಕಾಣಿಸ್ಕೊತಾ ಇರ್ತಾರೆ ಅನ್ಕೊಂಡು, ಅದಕ್ಕಿಂತ ಹೆಚ್ಚಿನ ವರ್ಷಗಳಿಗೂ ಕಾಣಿಸ್ಕೊತಾವೆ. ಅದಕ್ಕೆ ಕಾರಣ ಮಕ್ಕಳು ಹುಟ್ಟಿದಂತಹ ಸಂದರ್ಭದಲ್ಲಿ ಒಂದು ಅವರ ತಂದೆ ತಾಯಿಗೆ ದೋಷ ಇರ್ತಕ್ಕಂಥದ್ದು, ಅಥವಾ ಅವರ ಕುಟುಂಬ ವರ್ಗದಲ್ಲಿ ದೋಷ ಇರ್ತಕ್ಕಂಥದ್ದು. ಇದರ ಕಾರಣದಿಂದ ಅಥವಾ ಬೇರೆ ಇನ್ಯಾವುದಾದ್ರೂ ತಾಂತ್ರಿಕ ಕಾರಣಗಳಿಂದ ಆತ್ಮದ ಹಾವಳಿ 100% ಇರುತ್ತೆ. ಜೊತೆಗೆ ಹಾವುಗಳೇ ವಿಶೇಷವಾಗಿ ಕಾಣಿಸ್ಬೇಕು ಅಂದ್ರೆ ಆ ಸಂದರ್ಭದಲ್ಲಿ ಹುತ್ತ, ನಾನು ಹಾವಿಗೆ ಸಂಬಂಧಪಟ್ಟಂತೆ ಒಂದು ವಿಡಿಯೋ ಮಾಡಿದ್ದೇನೆ, ಹುತ್ತಗಳಿಗೆ ಸಂಬಂಧಪಟ್ಟಂತೆ, ಅದನ್ನು ನೋಡಿ, ಹಳೆ ವಿಡಿಯೋ, ಒಂದು 6 ತಿಂಗಳು ವರ್ಷ ಆಗಿರ್ಬೋದು. ಹುತ್ತವನ್ನ ಹಾಳು ಮಾಡಿದ್ರೆ ಆ ಜಾಗದಲ್ಲಿ, ಜೊತೆಗೆ ಅವರ ಪೂಜೆ ಕೈಕರ್ಯಗಳನ್ನ ಮಾಡ್ಕೊಂಡು ಬಂದು ಅಂತ ಸಂದರ್ಭದಲ್ಲಿ ಮಕ್ಕಳಾಗಿರುತ್ತೆ, ಮದುವೆ ಆಗಿರುತ್ತೆ, ಮನೆ ಕಟ್ಟಿರ್ತಾರೆ, ವ್ಯವಹಾರಗಳು ಚೆನ್ನಾಗಿರುತ್ತೆ, ವಿದ್ಯಾಭ್ಯಾಸ ಆಗಿರುತ್ತೆ, ಜಾಬ್ ಸಿಕ್ಕಿರುತ್ತೆ ದೈವ ಪೂಜೆಯನ್ನ ಮಾಡೋದ್ರಿಂದ ನಾಗದೇವತೆಯ. ನಂತರದ ಪೀಳಿಗೆಗಳೇನ್ ಮಾಡ್ತವೆ, ಯಾವ ಹಿಂದಿನ ಪೀಳಿಗೆಗಳು ಪೂಜೆ ಮಾಡ್ತಾ ಇರ್ತಾರೆ, ಅವ್ರಿಗೆ ಭಗವಂತನ ಕೃಪೆ, ಅನುಬಂಧ, ಆ ಒಂದು ಸಂಪರ್ಕ ಎಂಬತಕ್ಕಂಥ ಸಕಾರಾತ್ಮಕವಾಗಿರುತ್ತೆ, ಅವ್ರಿಗೆ ಶಕ್ತಿನೂ ಕೊಟ್ಟಿರ್ತಾರೆ, ಅವ್ರು ಪೂಜೆನೂ ಮಾಡ್ತಾರೆ. ಆದ್ರೆ ಅದ್ರ ಮುಂದೆ ಬರ್ತಕ್ಕಂಥ ಪೀಳಿಗೆಗಳೇನ್ ಮಾಡ್ತಾವೆ, ಪೂಜೆ ಕೈಂಕರ್ಯಗಳಲ್ಲಿ ಆಸಕ್ತಿ ಇರೋದಿಲ್ಲ, ಮಾಡ್ರನ್ ಅನ್ಕೊಂಡು, ಆಧುನಿಕ ಅನ್ಕೊಂಡು, ಇದಕ್ಕೆಲ್ಲ ನಮ್ಗೆ ನಂಬಿಕೆ ಇಲ್ಲ ಅಥವಾ ನಮ್ ಕೆಲಸ ಇಲ್ಲ, ಒಂದು ಮನಸ್ಥಿತಿ ಯಾವುದೋ ಒಂದು ಸ್ಥಿತಿಗೆ ತಲುಪಿ ಅದ್ರ ಪೂಜೆ ಕೈಂಕರ್ಯಗಳಲ್ಲಿ ಆಸಕ್ತಿಯನ್ನ ಕಳೆದುಕೊಳ್ತಕ್ಕಂಥದ್ದು. ಹೀಗಿದ್ದಂಥ ಸಂದರ್ಭದಲ್ಲಿ ಏನಾಗಿರುತ್ತೆ, ಒಬ್ಬ ತಾಯಿ ಮಕ್ಕಳು ಕೈಕಾಲಿಗೆ ಗಾಯ ಮಾಡ್ಕೊಂಡಿದ್ದಾರೆ, ಅಥವಾ ಅವ್ರು ಏನೋ ಸಮಸ್ಯೆ ಉಂಟು ಮಾಡ್ಕೊಂಡಿದ್ದಾರೆ, ಅಥವಾ ದೂರ ಇದ್ದಾರೆ, ಅಥವಾ ಓದಿ ದೊಡ್ಡವರಾಗ್ಲಿಲ್ಲ, ಕೆಲಸ ಪಡ್ಕೊಳ್ಳಿಲ್ಲ, ಅಥವಾ ವಿದ್ಯಾಭ್ಯಾಸವನ್ನ ಮಾಡಿ ಇನ್ನೇನೋ ಒಂದು ಆಗ್ಲಿಲ್ಲ, ಅಥವಾ ಒಂದು ವೃತ್ತಿಯನ್ನ ಮಾಡೋದಾಗ್ಲಿ, ಅಥವಾ ವ್ಯವಹಾರವನ್ನ ಮಾಡೋದಾಗ್ಲಿ, ಬಿಸ್ನೆಸ್ ಮಾಡೋದಾಗ್ಲಿ, ಅದರ ಸಂಪಾದನೆ ಮಾಡಿಲ್ಲ, ಹೆಸರು ಕೀರ್ತಿಯನ್ನು ಮಾಡಿಲ್ಲ ಅಂತ ಯಾವ ತಂದೆ ತಾಯಿ ತೊರೆಯಲ್ಲ, ತ್ಯಜಿಸೋಲ್ಲ ಮಕ್ಕಳನ್ನ.
ಹೆತ್ತವರಿಗೆ ಹೆಗಣ ಮುದ್ದಂತೆ. ಅದು ಹೇಗಿದ್ರೂ ಕೂಡ ಅವರಿಗಷ್ಟು ಪ್ರೀತಿ. ಹಾಗೆಯೇ ಭಗವಂತನೂ ಕೂಡ ಅಷ್ಟೇ. ಯಾರು ಪೂಜೆ ಕೈಕರ್ಯಗಳನ್ನು ಮಾಡಿರ್ತಾರೆ ಅವರ ಮಕ್ಕಳು ಮೊಮ್ಮಕ್ಕಳ ಮೇಲೂ ಕೂಡ ಅಷ್ಟೇ, ಹೆತ್ತವರಿಗೆ ಹೆಗಣ ಕೂಡ ಮುದ್ದು ಅನ್ನೋ ಹಾಗೆ ಅವರು ಪೂಜೆ ಮಾಡ್ಲಿ ಮಾಡ್ದಲೇ ಇರಲಿ, ಅವರಲ್ಲಿ ಒಳ್ಳೇದಿರ್ಲಿ ಒಳ್ಳೇದಿಲ್ಲದೆ ಇರಲಿ, ಆ ಸಂದರ್ಭದಲ್ಲಿ ಹಿಂಬಾಲಿಸ್ಕೊಂಡು ಬರ್ತಕ್ಕಂಥದ್ದಾಗತ್ತೆ. ಪೂಜೆ ಕೈಕರ್ಯಗಳನ್ನ ಮಾಡು ಅಂತ ಅನ್ನಲ್ಲ, ನನ್ನ ಸಂಪರ್ಕವನ್ನ ನೀನು ಉಳಿಸ್ಕೋ, ನೀನ್ ನನ್ನ ಪ್ರೀತಿ ಪಾತ್ರ, ನೀನ್ ನನ್ನ ಪ್ರೀತಿ ಪಾತ್ರೆ, ನಿನ್ನ ತಂದೆ ತಾಯಿ ಕೂಡ ಪೂಜೆಯನ್ನು ಮಾಡ್ತಾರೆ, ನಮ್ಮ ಅನುಗ್ರಹ ಆಶೀರ್ವಾದದಿಂದಾನೇ ನೀನು ಹುಟ್ಟಿರೋದು ಎಂತಕ್ಕಂಥ ಭಾವದಲ್ಲಿ ಇರ್ತಾರೆ. ಆ ಸಂದರ್ಭದಲ್ಲಿ ಏನಾಗಿರುತ್ತೆ, ಹಿಂಬಾಲಿಸ್ತಾರೆ. ಮನೆ ಜಾಗಗಳಾಗಿರ್ಬೋದು, ಯಾವುದೇ ಸಂದರ್ಭಗಳಾಗಿರ್ಬೋದು, ಆ ಪೂಜೆ ಕೈಕರ್ಯಗಳನ್ನು ಮಾಡದಿದ್ದಂಥ ಪಕ್ಷದಲ್ಲಿ ಹಿಂಬಾಲಿಸ್ತಾರೆ. ಎಷ್ಟೋ ಮಾರ್ಗಗಳಲ್ಲಿ ಹೇಳ್ತಾರೆ, ಪ್ರೀತಿಯಿಂದ ತಡೀತಾರೆ ಕೆಲಸ ಕಾರ್ಯಗಳನ್ನು. ನಂತರದಲ್ಲೂ ಕೇಳಲಿಲ್ಲ ಅಂದ್ರೆ ಹಾನಿಯನ್ನು ಉಂಟಾಗ್ತಾ. ಈಗ್ಲಾದ್ರೂ ಕೂಡ ಶಾಸ್ತ್ರ ಇತ್ಯಾದಿ ಕೇಳ್ಕೊಳ್ಳಿ, ಸರಿ ಮಾಡ್ಕೊಳ್ಳಿ. ಏಕೆಂದ್ರೆ ನಿಮ್ಗೆ ಹೇಗೆ ನಿಮ್ಮ ತಂದೆ ತಾಯಿಗಳಿಗೆ, ನಿಮ್ಮ ಅಜ್ಜ ಅಜ್ಜಿ ಯಾರಾದ್ರೂ ಕುಟುಂಬ ವರ್ಗದಲ್ಲಿ ಅವರಿಗೆ ಹೇಗೆ ಆ ಭಗವಂತನೊಂದಿಗೆ ಪ್ರೀತಿ, ಆ ಒಂದು ವಾತ್ಸಲ್ಯ, ಅನುಬಂಧ ಎಂಬತಕ್ಕಂಥದ್ದಿರುತ್ತೆ, ಹಾಗೆ ಅವರು ತೀರ್ಕೊಂಡ ನಂತರವೂ ಕೂಡ ಆ ಮಕ್ಕಳು ಮೊಮ್ಮಕ್ಕಳ ಮೇಲೆ ಅದೇ ಒಂದು ರೀತಿಯಾಗಿ ವಾತ್ಸಲ್ಯ ಇತ್ಯಾದಿ ಇರುತ್ತೆ. ಆ ಸಂದರ್ಭಕ್ಕೆ ಏನ್ ಮಾಡ್ತಾರೆ, ಮಕ್ಕಳನ್ನ ಹೇಗಾದ್ರೂ ಕೂಡ ಸರಿ ಮಾಡಬೇಕು. ಆ ವಿಧಾನದಲ್ಲಿ ಏನ್ ಮಾಡ್ತಾರೆ, ತೊಂದರೆ ಕೊಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಯಾವ್ದಾದ್ರು ವಿಧಾನದಲ್ಲಿ ತೊಂದರೆಗಳಾಗ್ತಾವ. ಹಣಕಾಸಾಗೋದಿಲ್ಲ, ವಿವಾಹ ಆದ್ರೆ ವಿವಾಹ ಸರಿಯಾಗಿ ಸಂಬಂಧಗಳು ನಡೆಯೋದಿಲ್ಲ, ವೈವಾಹಿಕ ಜೀವನ ನಡೆಯೋದಿಲ್ಲ, ಉದ್ಯೋಗ ಆಗೋದಿಲ್ಲ, ವ್ಯಾಪಾರ ಆಗೋದಿಲ್ಲ, ವಿದ್ಯಾಭ್ಯಾಸ ಆಗೋದಿಲ್ಲ, ಮಕ್ಕಳಿಗೆ ರೋಗ ರುಜಿನ, ಮಾನಸಿಕ ಸಮಸ್ಯೆ ಇತ್ಯಾದಿ ಎಲ್ಲ ಕೂಡ ನಡೀತಾ ಇರುತ್ತೆ. ಈ ತರದ ಘಟನೆಗಳು ನಡೀತಕ್ಕಂಥ ಸಂದರ್ಭದಲ್ಲಿ ಹೇಗಾದ್ರೂ ಎಚ್ಚೆತ್ಕೊಳ್ಳಿ ಅಂತಕ್ಕಂಥದ್ದಿರುತ್ತೆ. ವಿಶೇಷವಾಗಿ ಹಾವಿಗೆ ಸಂಬಂಧಪಟ್ಟಂತೆ ನಾನು ಹೇಳೋದಾದ್ರೆ, ಇಲ್ಲ ಯಾವುದಾದ್ರೂ ನಾಗದೇವತೆಗೆ ಸಂಬಂಧಪಟ್ಟಂತೆ, ನಾಗಗಳಿಗೆ ಸಂಬಂಧಪಟ್ಟಂತೆ ಹಾವನ್ನು ಆಡಿಸ್ತಕ್ಕಂಥದ್ದು, ಅಥವಾ ಹಾವಿನ ಜೊತೆ ಏನೇನೋ ವಿಚಿತ್ರ ಸ್ಥಿತಿಗತಿಗಳನ್ನ ನಿರ್ಮಾಣ ಮಾಡ್ಕೊಂಡಿರ್ತಾರೆ, ಅಥವಾ ಇನ್ನೇನೇನೋ ಒಂದು ಕಲ್ಪನೆ ಮಾಡ್ಕೊಂಡಿರ್ತಾರೆ, ನಾನೇ ಹಾವಾದ್ರೆ ಹೀಗಿರ್ಬೋದು, ನಾನೇ ಹೀಗಾದ್ರೆ ಹೀಗಿರ್ಬೋದು, ಏನೇನು ವಿಶೇಷವಾಗುವಂಥ ವಿಚಿತ್ರ ಅದು. ಅಂತ ಸಂದರ್ಭದಲ್ಲಿ ಆ ಒಂದು ವಿಚಿತ್ರ ಮತ್ತು ಸ್ಥಿತಿಗಟ್ಟುಗಳಲ್ಲಿ ಆ ಆತ್ಮಗಳೇನಾಗುತ್ತೆ, ಜನ್ಮ ಜನ್ಮಗಳು ಕೂಡ ದಾಟಿ ಬಂದಿರ್ಬೋದು. ಆ ಸಂದರ್ಭದಲ್ಲೂ ಅವು ಹಾವಿನ ಒಂದು ಈ ಛಾಯೆ ಎಂಬತಕ್ಕಂಥದ್ದೇನಿರುತ್ತೆ, ಆತ್ಮರೂಪ, ಅವುಗಳು ಬಿಡೋದಿಲ್ಲ. ಹೀಗಾಗಿ ಅವು ಬದಲಿ ಆ ಮನುಷ್ಯನನ್ನ ಹಿಂಬಾಲಿಸ್ತಕ್ಕಂಥದ್ದಿರುತ್ತೆ. ಈ ಒಂದು ಸ್ಥಿತಿಗತಿಗಳು ಆ ಮಕ್ಕಳಿಗೆ ಹುಟ್ಟಿನಿಂದಾನೇ ಬರುತ್ತೆ. ಒಂದ್ ರೀತಿಯಾಗಿ ಮಾನಸಿಕವಾಗಿ ಕುಗ್ಗಿರ್ತಾರೆ, ಮಾನಸಿಕವಾಗಿ ಪ್ರಾಬಲ್ಯ ಇರೋದಿಲ್ಲ, ಬೆಳಿಲಿಕ್ಕೆ ಬಿಡೋದಿಲ್ಲ. ಬೆಳಿಲಿಕ್ಕೆ ಅಂದ್ರೆ ಏನು, ಸಹಜ ಜೀವನ ಮಾಡ್ಲಿಕ್ಕೆ ಆಗೋದಿಲ್ಲ, ಭೌತಿಕ ಜೀವನ ಸಹಜ ಜೀವನ. ಯಾಕೆ ನೀನ್ ತಿರುಗಿ ನೋಡು, ನಿನ್ನ ಸಹಜ ಜೀವನ ನಂತರ ಮೊದಲೇನ್ ರಚನೆ ಮಾಡ್ಕೊಂಡಿದ್ದದು ಪ್ರಥಮ ಅನ್ನೋ ಕಾರಣಕ್ಕೆ ಏನ್ ಮಾಡ್ತಾರೆ, ಅಡೆತಡೆಗಳನ್ನ, ಬಾಧೆಗಳನ್ನ ಇತ್ಯಾದಿಗಳನ್ನ ಉಂಟು ಮಾಡ್ತಾರೆ. ಅದರಿಂದಾಗಿ ಒಬ್ಬ ಮನುಷ್ಯನಿಗೆ ದೃಶ್ಯ ಮಾಧ್ಯಮಗಳು ಕಾಣಿಸಿಕೊಳ್ತಕ್ಕಂಥದ್ದು. ಕುಳಿತಾಗ ಅದಕ್ಕೆ ಯಶಸ್ಸಿರೋದಿಲ್ಲ, ನಮ್ಗೆ ಏಳಿಗೆ ಇರೋದಿಲ್ಲ, ಹಣಕಾಸು ಲಭ್ಯ ಆಗೋದಿಲ್ಲ, ವಿದ್ಯಾಭ್ಯಾಸ ಇತ್ಯಾದಿ ಇನ್ನೇನ್ ಮನುಷ್ಯನಿಗೆ ಏನೇನ್ ಇರ್ತಾವ.
ಅವು ಏನು ಕಾರ್ಯಗಳು ಆಗ್ತಾ ಇಲ್ಲ, ಯಾರ್ಯಾರ ಜೀವನದಲ್ಲಿ ಏನೇನು ಆಗ್ತಾ ಇಲ್ಲ ಅಂದ್ರೆ ಇದೆ. ಈ ರೀತಿಯಾಗಿ ಯಾವುದೇ ಒಂದು ಸಂಬಂಧಗಳಿಲ್ಲದೆ ಅಥವಾ ದೋಷಗಳು ಇದ್ದಂಥ ಪಕ್ಷದಲ್ಲಿ ಮುಂದೆ ತಾಂತ್ರಿಕ ಕ್ರಿಯೆ ಜರುಗುತ್ತೆ ಅಂತಕ್ಕಂಥ ಸಂದರ್ಭದಲ್ಲೂ ಕೂಡ ಈ ರೀತಿಯಾಗಿ ದೃಶ್ಯ ಕಾಣುತ್ತೆ. ಆದ್ರೆ ಯಾವ ಮನುಷ್ಯನಿಗೆ ಏಳಿಗೆ ಇರುವುದಿಲ್ಲ, ಆ ರೀತಿಯಾಗಿಲ್ಲ. ಶಿಕ್ಷಣ ಆಗ್ತಾ ಇರುತ್ತೆ, ವಿದ್ಯಾಭ್ಯಾಸ ಜೊತೆ ಜೊತೆಗೆ ಜಾಬ್ ಆಗ್ತಾ ಇರುತ್ತೆ, ಮದ್ವೆ, ಮನೆ, ವ್ಯವಹಾರ, ಆ ಮನುಷ್ಯರ ಆಚರಣೆಗಳು, ಕಲೆ, ಚಟುವಟಿಕೆ ಇತ್ಯಾದಿ ಯಾವ್ಯಾವ ವಿಭಾಗದಲ್ಲಿ ಅವ್ರ ಕುಟುಂಬಗಳಿರ್ತಾವೆ, ಮನುಷ್ಯರು ಇರ್ತಾರೆ, ಆ ರೀತಿಯಾಗಿ ನಡೀತಾ ಇರುತ್ತೆ. ಯಾವಾಗ ಮುಂದೆ ದೋಷ ಬರುತ್ತೆ ಅನ್ನೋದಾದ್ರೆ, ಆದ್ರೆ ಹಿಂದಿನಿಂದಾನೇ ಅದು ಕ್ರಿಯೇಟ್ ಆಗಿದೆ, ಅದಕ್ಕೆ ಸರಿಪಡಿಸ್ಕೊಂಡಿಲ್ಲ, ಅದನ್ನ ಬಿಟ್ಟು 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 ಮುಂದಕ್ಕೆ ಜೀವ ಸಾಕೊಂಡು ಬಂದಿದೆ ಅಂದಂತ ಪಕ್ಷದಲ್ಲಿ ಏನಾಗುತ್ತೆ, ಅವ್ರಿಗೆ ಏಳಿಗೆ ಆಗಿರೋದಿಲ್ಲ, ಬಾಧೆಗಳಾಗ್ತಾನೆ ಇರ್ತಾವೆ. ಇದು ಮುಂದೆ ಬರ್ತಕ್ಕಂಥ ದೃಶ್ಯಾವಳಿಗೆ ಸಂಬಂಧಪಟ್ಟಂತೆ ಅವ್ರಿಗೆ ಇರುತ್ತೆ, ಎಲ್ಲ ಚೆನ್ನಾಗಿ ಆಗಿರುತ್ತೆ. ನಂತರದಲ್ಲಿ ಅದ ಬರೋದಕ್ ಮುಂಚೆ, ಸಮಸ್ಯೆ ಬರೋದಕ್ ಮುಂಚೆ ಸೂಚನೆಗಳು ಲಭ್ಯ ಆಗ್ತದೆ. ಕಪ್ಪು ಹಾವು ಕತ್ತಲೆಯಲ್ಲಿ ಬರ್ತಕ್ಕಂಥದ್ದು, ಕಚ್ಚತಕ್ಕಂಥದ್ದು, ನೀವು ಬೆಟ್ಟದಿಂದ ಕೆಳಗೆ ಬೀಳ್ತಕ್ಕಂಥದ್ದು, ಅಥವಾ ಘೋರವಾದಂಥ ಬೆಟ್ಟದೊಳಗಡೆ ಇರ್ತಕ್ಕಂಥದ್ದು, ಗುಹೆ ಒಳಗಡೆ ಇರ್ತಕ್ಕಂಥದ್ದು, ಸಮುದ್ರದೊಳಗಡೆ ಇರ್ತಕ್ಕಂಥದ್ದು, ನೀವು ಕರಿತಾ ಇರ್ತೀರಿ, ಯಾರಿಗೂ ಕೇಳಿಸೋದಿಲ್ಲ, ನೀವು ಆ ಒಂದು ಸ್ಥಿತಿಗೆ ಹೋಗ್ಬಿಟ್ಟಿರ್ತೀರಾ, ಕೇಳಿಸೋದಿಲ್ಲ, ಈ ತರದ ಸ್ವಪ್ನ ಇತ್ಯಾದಿ ಎಲ್ಲ ಕಾಣಿಸ್ಕೋತಾರೆ. ಅದೆಲ್ಲ ತಾಂತ್ರಿಕ ಕಾರ್ಯಗಳು. ಇಲ್ಲ ನೀರಿಗೆ ವಿರುದ್ಧವಾಗಿ ನೀವು ಈಜ್ಕೊಂಡು ಹೋಗೋದು, ಅಥವಾ ಮುಳುಗು ಹೋಗೋದು, ಬೆಟ್ಟದಿಂದ ಬೀಳೋದು, ಪ್ರಾಣಿಗಳು ಓಡಿಸ್ಕೊಬರೋದು, ಬೇರೆ ಇನ್ನೇನಾದ್ರೂ ಓಡಿಸ್ಕೊಬರೋದು, ಮಕ್ಳು ಓಡಿಸ್ಕೊಬರೋದು, ಯಾವ್ಯಾವ ತರ ದುಷ್ಟ ಶಕ್ತಿಗಳು ಓಡಿಸ್ಕೊಬರೋದು, ವಿಶೇಷವಾಗಿ ಕೆಟ್ಟ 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 ಅದನ್ನ ಉಲ್ಲೇಖ ಕೂಡ ಮಾಡ್ಲಿಕ್ಕೆ ಆಗೋದಿಲ್ಲ. ಅಷ್ಟರ ಮಟ್ಟಿಗೆ ಕೆಟ್ಟ ಸ್ವಪ್ನಗಳು ಕೂಡ ಆ ಮನುಷ್ಯನಿಗೆ ಲಭ್ಯ ಆಗ್ತದೆ. ಆದ್ರೆ ಈಗ ನೀವು ಗಮನಿಸಿ, ಎಚ್ಚರ ಇದ್ದಾಗಲೇ ಇಂಥ ದೃಶ್ಯಾವಳಿಗಳು ನಿಮ್ಗೆ ಕಂಡು ಬರ್ತಾ ಇದೆ ಅಂದ್ರೆ ಅವಶ್ಯವಾಗಿ ನಿಮ್ಮ ಕುಟುಂಬಕ್ಕೆ ಸಂಬಂಧಪಟ್ಟಂತೆ ನೀವು ವಿಶೇಷವಾಗಿ ಪರಿಶೀಲನೆಯನ್ನು ಮಾಡಿಸ್ಕೊಳ್ತಕ್ಕಂಥದ್ದು ಅಗತ್ಯ. ಇದು ಯಾವುದೇ ಕಾರಣಕ್ಕೂ ಕೂಡ ಸಕಾರಾತ್ಮಕ ಅಲ್ಲವೇ ಅಲ್ಲ, ನಕಾರಾತ್ಮಕತೆಯೇ ಹೆಚ್ಚು ಮಟ್ಟದಲ್ಲಿರುತ್ತೆ. ಹಾಗಾಗಿ ಯಾವುದೇ ಒಂದು ದೈವಶಕ್ತಿ ಇದ್ದಂಥ ಪಕ್ಷದಲ್ಲಿ ಅವರು ಇಷ್ಟರ ಮಟ್ಟಿಗೆ ಮುಂದುವರೆದು ಸಮಸ್ಯೆಗಳು ಮುಂದುವರಿಯುವಂತೆ ಬಿಡೋದಿಲ್ಲ. ಬದಲಿಗೆ ಇಂದಲ್ಲ ನಾಳೆ, ಇಂದಲ್ಲ ನಾಳೆ ಹೇಗಾದ್ರೂ ಕೂಡ ಒಂದು ತಿಳಿವಂತ ಮಾಡ್ತಕ್ಕಂಥದ್ದು, ಶಾಸ್ತ್ರ ಇತ್ಯಾದಿಗಳನ್ನು ಕೇಳಿಸ್ತಕ್ಕಂಥದ್ದು, ಪೂಜೆ ಕೈಂಕರ್ಯಗಳನ್ನು ಮಾಡಿಸ್ತಕ್ಕಂಥದ್ದು, ಇಂಥ ಕಾರ್ಯಗಳು ಮಾಡ್ತಾರೆ. ಆದ್ರೆ ಯಾವುದಾದ್ರೂ ದೈತ್ಯ ಶಕ್ತಿಗಳಿದ್ದರೆ ಆ ಬುದ್ಧಿ ಭ್ರಮಣೆ ಮಾಡಿ ಬುದ್ಧಿಯನ್ನ ದಿಕ್ಕು ತಪ್ಪಿಸಿ ಮನುಷ್ಯನ ಜೀವನದ ದಿಕ್ಕು ತಪ್ಪಿಸಲು ಅರ್ಥರಹಿತ ಆಚರಣೆಗಳು, ಅರ್ಥರಹಿತ ಘಟನೆಗಳು ಆ ಜೀವಕ್ಕೆ ನಡೀತಾ ಇರ್ತವೆ. ಇದರಲ್ಲಿ ಒಂದು ಅರ್ಥ ಕೂಡ ಇರೋದಿಲ್ಲ. ಇದರಲ್ಲಿ ಕುಟಿಲತೆ, ಮೋಸ ಇತ್ಯಾದಿಗಳು ಕೂಡ ನಡೀತಾ. ನೀವೇನು ಯಾರು ಕಮೆಂಟ್ ಮಾಡಿದ್ರೆ ನೀವೇನು ವಿದ್ಯಾಭ್ಯಾಸ ಮಾಡ್ತಾ ಇದ್ದೀರಾ, ಅಥವಾ ವಿದ್ಯಾಭ್ಯಾಸ ಮುಗ್ದಿದೆಯೋ, ಜೀವನ ಹೇಗಿದೆ, ನಿಮ್ಮ ಕುಟುಂಬ ವರ್ಗದಲ್ಲಿ ದೇವರ ಪೂಜೆ ಕೈಂಕರ್ಯಗಳು ಹೇಗೆ ನಡೀತಾವೆ, ನಿಮ್ಮ ಆಚರಣೆಗಳ ಸ್ವಯಂ ಆಚರಣೆಗಳು ಹೇಗಿದ್ದಾವೆ, ಕಳ್ಳತನ, ಮೋಸ, ವಂಚನೆ ಇತ್ಯಾದಿ ಹಾನಿಕಾರಕ ಬುದ್ಧಿ, ಆ ಲಕ್ಷಣಗಳು ಏನ ನಡೆ ನುಡಿಗಳಲ್ಲಿ ಹಾನಿಕಾರಕ ಲಕ್ಷಣಗಳು ಇತ್ಯಾದಿಗಳು ನಿಮ್ಮಲ್ಲಿದೆಯೋ ಅಥವಾ ನಿಮ್ಮ ಕುಟುಂಬದಲ್ಲಿದೆಯೋ, ಅಥವಾ ಅಂತಹ ಯಾವ್ದಾದ್ರು ಬೇಡದ ಆಚರಣೆಗಳನ್ನ ಮಾಡಿದ್ದಾರೋ, ಅಥವಾ ಹಾವಿಗಳಿಗಾಗ ಪ್ರಾಣಿಗಳಿಗಾಗ ಹಲ್ಲಿ ಕಾಣಿಸ್ಕೊಳ್ತಕ್ಕಂಥದ್ದು ಇರುತ್ತೆ, ಕೆಲವರು ಹಿಂದ್ಗಡೆನೆ ಬಂದ್ಬಿಡ್ತಾ, ತಲೆ ಮೇಲೆ ಬೀಳ್ತಾ, ಮೈ ಮೇಲೆ ಬೀಳ್ತಾ, ಈ ತರ ಎಲ್ಲ ಆಗ್ತಾ ಇದ್ರೆ ಅದಕ್ಕೆ ಕಾರಣ ಇರುತ್ತೆ. ಅದಕ್ಕೆ ಯಾವ್ದಾದ್ರು ಹಾನಿಕಾರಕ ಕಾರಣನೇ ಆಗಿರುತ್ತೆ. ಅದನ್ನ ಪರಿಶೀಲನೆ ಮಾಡ್ಕೊಂಡು ಪರಿಹಾರ ಅವಶ್ಯವಾಗಿ ಮಾಡ್ಕೊ. ಪ್ರತಿಯೊಂದರಲ್ಲೂ ಕೂಡ ಶಾಸ್ತ್ರ ಇಟ್ಟಿದ್ದಾರೆ ಹಿಂದಿನವರು.
ಅಲ್ಲಿ ಬಿದ್ದರೆ ಅದಕ್ಕೆ ಪರಿಹಾರ, ಕಾಗೆ ಮೈಗೆ ಟಚ್ ಮಾಡ್ಕೊಂಡು ಬಡ್ಸ್ಕೊಂಡು ಹೋದ್ರೆ ಅದಕ್ಕೆ ಪರಿಹಾರ, ಹಾವುಗಳು ಕಾಣಿಸ್ಕೊಂಡ್ರು ಅದಕ್ಕೆ ಪರಿಹಾರ. ವಿಶೇಷವಾಗಿ ನೀವು ಗಮನಿಸಿ, ಯಾವುದೂ ಕೂಡ ಒಂದು ಪ್ರಾಣಿಗಳ ಮನೆಗಳನ್ನ ದಾಟಿ ಬರೋದಿಲ್ಲ ಅಂತ ಸಂದರ್ಭದಲ್ಲಿ ಅವು ಬಂದಂತ ಪಕ್ಷದಲ್ಲೂ ಕೂಡ ಅದಕ್ಕೆ ಪರಿಹಾರ. ಪ್ರತಿಯೊಂದಕ್ಕೂ ಇಟ್ಟಾರೆ ಅಂದ್ರೆ ಅರ್ಥ ಸಹಿತ ಇಟ್ಟಿದ್ದಾರೆ. ಹಿಂದಿನವರ ಆಚರಣೆಯನ್ನ ಪ್ರತಿಯೊಂದರ ಹಿಂದೆ ಕರ್ಮ, ಕರ್ಮಫಲ, ಲೆಕ್ಕಾಚಾರ ಈ ಎಲ್ಲ ಅಂಶಗಳನ್ನ ಗಮನಿಸಿ. ಹಾಗೆಯೇ ನಿಮಗೆ ಪೂರ್ವ ಜನ್ಮಕ್ಕೆ ಸಂಬಂಧಪಟ್ಟಂತೆ ಈ ಆತ್ಮಗಳ ಒಂದು ಸ್ಥಿತಿಗತಿ ಅಟ್ಯಾಚ್ ಆಗಿದ್ರೆ ನಿಮ್ಗೆ ಚಿಕ್ಕದ್ರಿಂದಾನೇ ಅಂತ ಕನಸುಗಳು ಬೀಳೋದು, ಅಥವಾ ನಿಮ್ಗೆ ಚಿಕ್ಕದ್ರಿಂದಾನೇ ಅಂತಹ ದೃಶ್ಯಗಳು ಗೋಚರ ಆಗೋದು, ಇದೆಲ್ಲ ಆಗುತ್ತೆ. ಅದು ಪೂರ್ವ ಜನ್ಮದ ಆಗಿದ್ರೆ, ಅವು ಹಿಂಬಾಲಿಸ್ಕೊಂಡು ಬಂದಿದ್ರೆ, ಅಥವಾ ಈ ಜನ್ಮದ್ದೇ ಆಗಿದ್ರೆ ಆ ರೀತಿಯಾಗಿ ನಿಮಗೆ ಹೆಚ್ಚಿನ ಪ್ರಭಾವ ಇರೋದಿಲ್ಲ. ನಿಮ್ಮ ಕುಟುಂಬ ವರ್ಗದಲ್ಲಿ ಯಾರು ಇರ್ತಾರೆ ಅದು ಸೇಮ್ ಅದೇ ರೀತಿಯಾದಂಥ ಆಚರಣೆಗಳು ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥ ಹಿರಿಯರಿಗೂ ಆಗ್ತಾ, ಅವ್ರಿಗೂ ಘಟನೆಗಳಾಗ್ತಾ ಹೀಗೆ ಕಾಣಿಸ್ಕೊಳ್ತೀವಿ. ಯಾಕೆಂದ್ರೆ ದೈವಶಕ್ತಿ ಆದ್ರೆ ಒಬ್ರಿಗೆ ಕಾಣಿಸ್ಕೊಳ್ಳೋದಿಲ್ಲ, ಆ ಕುಟುಂಬದಲ್ಲಿ ಇರ್ತಕ್ಕಂಥ ಯಾರು ಜಾಗೃತಿ ಇರ್ತಾರೆ ಅಂತವ್ರಿಗೆ ಹೇಗೇಗಾದ್ರೂ ಕಾಣಿಸ್ಕೊತಾ ಇರ್ತಾರೆ. ಆ ಸಂದರ್ಭದಲ್ಲಿ ಪರಿಹಾರವನ್ನು ಅವಶ್ಯವಾಗಿ ನೀವು ಮಾಡ್ಕೋಬೇಕು. ಬದಲಿಗೆ ಇದನ್ನು ನಿಮ್ಮ ಸ್ಥಿತಿಗತಿ ನೋಡ್ಕೊಳ್ಳಿ, ಬುದ್ಧಿವೈಖರಿ ನೋಡ್ಕೊಳ್ಳಿ, ನೀವು ತಂದಿರ್ತಕ್ಕಂಥ ಯೋಗಗಳು, ನಿಮ್ಗಿರ್ತಕ್ಕಂಥ ಅನುಕೂಲ, ಇದೆಲ್ಲ ಕೂಡ ನೀವು ಅವಶ್ಯವಾಗಿ ಗಮನಿಸಿ. ಅದು ಸಕಾರಾತ್ಮಕವಾಗಿ ಇದ್ದಂತಹ ಪಕ್ಷದಲ್ಲಿ ಅಲ್ಲಿ ದುಷ್ಟಶಕ್ತಿ ಹಾವಳಿ ಕಡಿಮೆ ಇರುತ್ತೆ. ನಿಮ್ಮ ಜೀವನವೇ ಸಕಾರಾತ್ಮಕವಾಗಿಲ್ಲ, ಹಾನಿಗೊಳಪಟ್ಟಿದೆ ಅಂದಂತಹ ಪಕ್ಷದಲ್ಲಿ ಆ ಸಂದರ್ಭದಲ್ಲಿ ಗಮನಿಸಿ, ಅದು ನಕಾರಾತ್ಮಕ ಎನರ್ಜಿ ನಿಮ್ಮ ಸಂಪರ್ಕಕ್ಕೆ ಕುಟುಂಬದಿಂದಾನೇ ಬಂದಿರುತ್ತೆ, ಇಲ್ಲ ನಿಮ್ಮ ಜಾತಕದಿಂದಾನೇ ಬಂದಿರುತ್ತೆ, ಇಲ್ಲ ಹಿಂಬಾಲಿಸ್ಕೊಂಡೇ ಬಂದಿರ್ತಾರೆ. ಇದರಲ್ಲಿ ಸಕಾರಾತ್ಮಕಕ್ಕಿಂತ ನಕಾರಾತ್ಮಕತೆ ಹೆಚ್ಚಿನದಾಗಿ ಕಾಣ್ತಾ ಇರ್ತಕ್ಕಂಥದ್ದು. ಇದ್ರ ಬಗ್ಗೆ ಸೂಕ್ತ ಪರಿಶೀಲನೆಯನ್ನ ನಿಮ್ಮ ಜಾತಕ ಇತ್ಯಾದಿಗಳನ್ನ ನೀವು ಮಾಡಿಸ್ಕೊಂಡು ಪರಿಶೀಲನೆಯನ್ನು ಮಾಡ್ಕೊಂಡು ಪರಿಹಾರ ಮಾಡ್ಕೊಂಡು ನಡೀತಕ್ಕಂಥದ್ದೇ ಸೂಕ್ತ. ಜೊತೆಗೆ ಯಾವುದೇ ಒಂದು ಪರಿಹಾರಕ್ಕೂ ಮೊದಲನೆಯದಾಗಿ ನಿಮಗೆ ಗುರುವಿನ ಬಲ, ದೈವದ ಬಲ ಎಂಬತಕ್ಕಂಥದ್ದು ಬೇಕೇ ಬೇಕು. ಅದು ನಮ್ಗಿಲ್ಲ, ನಮ್ಗೆ ಗೊತ್ತಿಲ್ಲ. ಮನೆಯಲ್ಲಿ ಪೂಜೆ ಕೈಂಕರ್ಯಗಳನ್ನು ಮಾಡಿ, ನಿಮ್ಮ ಇಷ್ಟ ದೈವ, ಮನೆ ದೈವ, ಕುಲದೈವವನ್ನ ತುಂಬಾ ಚೆನ್ನಾಗಿ ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಪೂಜೆ ಕೈಂಕರ್ಯಗಳನ್ನ ಮಾಡಿ. ಯಾವಾಗ ನಿಮ್ಮಲ್ಲಿ ಆ ಒಂದು ಸಕಾರಾತ್ಮಕ ಬದಲಾವಣೆ ಆಗುತ್ತೆ, ಆಗ ದೈವದ ಕೃಪೆ ಕೂಡ ನಿಮ್ಗೆ ಪ್ರಾಪ್ತಿ ಆಗುತ್ತೆ, ಆಗ ಮಾರ್ಗಗಳು ಲಭ್ಯ ಆಗ್ತಾ ಪರಿಹಾರಕ್ಕೆ ಅಂತ ಹೇಳ್ತಾ ಇವಿಡು ನಾನು ಮುಗಿಸ್ತಾ ಇದ್ದೇನೆ. ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇರೋದ ಪಕ್ಷ, ಮಾಟಮಂತ್ರದ ಮತ್ತು ಸಮಸ್ಯೆ ಇರೋದ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯವನ್ನು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳು ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳನ್ನು ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನ ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಮನೆಯಲ್ಲಿ, ಅಂಗಡಿ ಬಳಿ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಇತ್ಯಾದಿ ಅನುಕೂಲ ಕೂಡ ಲಭ್ಯ. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡಿ. ಹಸ್ತ ಸಾಮುದ್ರಿಕಾಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟ ಸಮಸ್ಯೆಗಳ ಬಗ್ಗೆ ಕನ್ಸಲ್ಟೇಷನ್ ತಗೊಂಡು ಮಾತಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾನೆ. ಮುಂದಿನ ವಿಡಿಯೋದಲ್ಲಿ ಭೇಟಿ.